ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸೌರೆಕಾಯಿ ಪನ್ನೀರ್ ಹಾಕಿದ ಬರ್ಫಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರ್ತೈತೆ, ಹೆಲ್ತಿ ಫುಡ್ಡು. ಮಕ್ಕಳು, ದೊಡ್ಡವರು, ಹಿರಿಯವರು ಎಲ್ಲರೂ ತಿನ್ಬೋದು, ಅಷ್ಟು ಟೇಸ್ಟಾಗಿರ್ತೈತೆ. ಇದರೊಳಗೆ ಡ್ರೈ ಫ್ರೂಟ್ಸು ಜಾಸ್ತಿ ಹಾಕಿದ್ದೀವಿ, ಹಾಲಿದೆ. ಬನ್ನಿ, ಸಕ್ಕರೆ ಕಡಿಮೆನೇ ಹಾಕಿರ್ತೀನಿ, ತುಂಬ ಟೇಸ್ಟಾಗಿರ್ತೈತೆ. ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಸೌರೆಕಾಯಿ ಬರ್ಫಿ ಮಾಡಲಿಕ್ಕೆ ನಾನೊಂದು ಸೌರೆಕಾಯಿ ತೊಗೊಂಡಿದ್ದೀನಿ, ಪನ್ನೀರ್ ತೊಗೊಂಡಿದ್ದೀನಿ. ಇದು ಫಸ್ಟು ಚಿಪ್ಪೆ ತೆಗೆದು ಇದನ್ನ ತುರ್ಕೊಳ್ಳೋಣ ಬನ್ನಿ. ಫಸ್ಟು ಚಿಪ್ಪೆ ತೆಕ್ಕೊಂಬಿಡೋಣ. ನೋಡಿ, ಎಲ್ಲ ಚಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದು ಅಷ್ಟು ಬೀಜ ಜಾಸ್ತಿ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಬಿಟ್ಟಿದ್ದೀನಿ. ಫುಲ್ ಬೀಜ ತೆಗಿಯೋಕ್ಕೆ ಹೋಗಿಲ್ಲ, ಯಾಕಂದರೆ ಬೀಜನೇ ಇಲ್ಲ ಇದರೊಳಗಡೆ. ನೋಡಿ, ಈ ಥರ ಮೀಡಿಯಮ್ ಸೈಜ್ ಇದೆಯಲ್ಲ, ಇದು ದಪ್ಪ ಆಯಿತು, ಇದನ್ನು ದಪ್ಪ ಆಯಿತು. ನೋಡಿ, ಈ ಥರ ಮೀಡಿಯಮ್ ಸೈಜ್ ಇದೆಯಲ್ಲ, ತೀರಾ ಸಣ್ಣ ಇರೋದು ಬೇಡ, ಈ ಥರ ಅದರೊಳಗೆ ತುರ್ಕೊಂಡ್ರಿ. ಸಾರಿ, ಇಲ್ಲಿ ಆಯಿತಾ, ಈ ಥರ ತುರ್ಕೊಂಬಿಡಿ. ನೋಡಿ, ಈ ರೀತಿ ಎಲ್ಲ ತುರ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ನಾವೇನು ತುರಿದಿದ್ದೀವಲ್ಲ ಅದು ಹಾಕ್ಕೊಂಬಿಡೋಣ. ಚೆನ್ನಾಗೆ ಈ ಬಾಣಲಿಯೊಳಗೆ ಸ್ವಲ್ಪ ತುಪ್ಪ ಹಾಕಿದ್ವಲ್ಲ, ಚೆನ್ನಾಗಿ ನಾವು ಇದನ್ನ ಬೇಯಿಸ್ಕೊಬೇಕಾಗ್ತೈತೆ. ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ತಿರ್ಗ್ಸೋಣ. ಮೀಡಿಯಮ್ ಊರಿಯೊಳಗೆ ಒಂದು ಐದು ನಿಮಿಷ ಬೇಯಿಸೋಣ. ಈಗ ಒಂದು ಐವತ್ತು ಗ್ರಾಮಷ್ಟು ಪನ್ನೀರನ್ನ ಕಟ್ ಮಾಡಿ ಹಾಕ್ಕೊತೀನಿ. ಅದೇ ಬಟ್ಲೊಳಗೆ ಒಂದು ಬಟ್ಲು ಕೆಣ್ಣೆ ಹಾಲು ಹಾಕ್ಕೊತೀನಿ, ಗಟ್ಟಿ ಹಾಲು. ಜಜ್ಜಿಟ್ಟಿರದ ಮೂರು ಏಲಕ್ಕಿ ಅದು ಹಾಕ್ಕೊಂಬಿಡೋಣ. ಸ್ವಲ್ಪ ಸ್ಮೆಲ್ಲಿಗೆ ವೆನಿಲಾ ಎಸಮ್ ಹಾಕ್ಕೊತೀನಿ ಒಂಚೂರು. ಗೋಡಂಬಿನ ಒಂದು ಐವತ್ತು ಗ್ರಾಮಷ್ಟು ಹಾಕ್ಕೊತೀನಿ. ಇದಕ್ಕೆ ನಾವು ಕೋವಾ ಹಾಕ್ತಾಯಿಲ್ಲ, ಹಾಗೆ ಮಾಡೋದು, ಅದರಿಂದ ಇದೆಲ್ಲ ಹಾಕ್ತಾಯಿದ್ದೀನಿ. ಐವತ್ತು ಗ್ರಾಮಷ್ಟು ನಾನು ಗೋಡಂಬಿ ಹಾಕಿದ್ದೀನಿ. ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ, ಇಷ್ಟು ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ಮಧ್ಯೆ ಮಧ್ಯ ತಿರುಗಿಸ್ಕೊತಾ ಇರೋಣ. ಇನ್ನೊಂದು ಸ್ವಲ್ಪ ಬೇಯಲಿ. ಇದು ಚೆನ್ನಾಗಿ ಬೆಂದರೆ ಆವಾಗ ಹಾಕ್ಕೊಬೋದು.
ಈಗ ರುಬ್ಬಿಟ್ಟಿದ್ದೀವಲ್ಲ ಆ ಪದಾರ್ಥ ಹಾಕ್ಕೊಳೋಣ. ಪನ್ನೀರು ಗೋಡಂಬಿ ರುಬ್ಬಿಟ್ಟಿದ್ದೀವಲ್ಲ ಅದು ಹಾಕ್ಕೊತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದೆರಡು ಚೆನ್ನಾಗಿ ಬೇಯಬೇಕು. ಇದನ್ನ ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಮೀಡಿಯಮ್ ಉರಿಯೊಳಗೆ ಬೇಯಿಸೋಣ. ಮಧ್ಯೆ ಮಧ್ಯೆ ಒಂದು ಸುರು ತಿರ್ಸ್ಕೊಂಡ್ರಿ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ತಟ್ಟೆನ ಎಣ್ಣೆ ಈ ತುಪ್ಪದೊಳಗಡೆ ಸ್ವಲ್ಪ ಅಪ್ಲೈ ಮಾಡ್ಕೊಳೋಣ. ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡ್ರಿ ಹೀಗೆ ಸೈಡ್ಗೆಲ್ಲ. ನಾನು ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ಹೆಚ್ಚಾಗಿ ಹಾಕೋಕ್ಕೋಗಲ್ಲ, ನಿಮಗೆ ಬೇಕಂದರೆ ಫುಲ್ ಹಾಕ್ಬೋದು. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ಈಗ ಒಂದು ಸ್ಪೂನು ತುಪ್ಪ ಹಂಗೆ ಬಿಡೋಣ. ಇನ್ನೊಂದು ಸತಿ ಮಿಕ್ಸ್ ಮಾಡಿ ಒಂದು ಎರಡು ಸೆಕೆಂಡು ಬೇಯಿಸೋಣ. ನೋಡಿ ಎಲ್ಲ ಬಿಟ್ಕೊಂಡಿದೆ. ನೋಡಿ ಈಗ ಆಗಿದೆ ಅಂತ ಅರ್ಥ. ತೆಗಿಯೋಣ. ಇವಾಗ ಕರೆಕ್ಟಾಗಿರ್ತೈತೆ ಬರ್ಫಿ ಮಾಡಲಿಕ್ಕೆ. ಆಫ್ ಮಾಡ್ತೀನಿ ಗ್ಯಾಸು. ಈಗ ಒಂದು ತಟ್ಟೆಗೆ ಸುರ್ಕೊಂಬಿಡೋಣ. ಈಗ ಇದನ್ನ ಸಮ ಮಾಡೋಣ. ನೋಡಿ ಈ ಥರ ಸಮ ಮಾಡಿದ್ದೀನಿ. ಚಿಕ್ಕ ಚಿಕ್ಕದಾಗ ಕಟ್ ಮಾಡಿರೋದು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ ಮೇಲೆ. ಒಂದು ಎರಡು ಗಂಟೆ ಕಾಲ ಹಾಗೆ ಬಿಡೋಣ, ಆಮೇಲೆ ಕಟ್ ಮಾಡೋಣ ಇದನ್ನ. ನೋಡಿ ಚೆನ್ನಾಗೆ ಸೆಟ್ ಆಗಿದೆ. ಈಗ ಕುಯ್ಕೊಳ್ಳೋಣ. ನೋಡಿ ಈ ಥರ ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಜೋಡಿಸ್ಕೊತೀನಿ. ನೋಡಿದ್ರಲ್ಲ ಸೋರೆಕಾಯಿ ಮತ್ತು ಪನ್ನೀರ್ ಹಾಕಿದ ಬರ್ಫಿ ಯಾವ ರೀತಿ ಮಾಡೋದಂತೇಳಿ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.